ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಬ್ಬ ಯೋಗ್ಯತಾವಾನ್ ವ್ಯಕ್ತಿ ರಸ್ತೆ ಮೇಲೆ ನಡ್ಕೊಂಡು ಹೊಂಟಿದ್ನು. ಸ್ವಲ್ಪ ಸಮಯದೊಳಗೆ ಅವನ ಎದುರುಗಡೆ ಒಬ್ಬ ಜೋಲಿ ಹೊಡ್ಕೊಂತ ಹೊಂಟಿದ್ನಂತ. ಆ ಜೋಲಿ ಹೊಡೆಯುವಂಥ ವ್ಯಕ್ತಿ ಆ ಯೋಗ್ಯತಾನ್ ವ್ಯಕ್ತಿ ಕೇಳ್ತಾನಂತ, ಇಲ್ಲಿ ಬಾಯ್ಲಿ, ಇಲ್ಯಾಕೆ ಬಂದಿದೆ? ಅವನಿಗೆ ಹೇಳ್ಬೇಕಂತೂ ಹಿಂಗೆ ಸ್ವಲ್ಪ ಕೆಲಸ ಐತ್ರಿ. ಯಾವ್ರ ನಿಂದು? ನಾ ಇಂಥ ಊರದ. ಆತ ಜೋಲಿ ಹೊಡೆಯುವಂಥ ವ್ಯಕ್ತಿ ಕೇಳ್ತಾನಂತ, ಆ ಮ್ಯಾಲ ಕಾಣ್ತಾನಲ್ಲ ಸೂರ್ಯನೋ ಚಂದ್ರನೋ ಅಂತ ಕೇಳದ್ನಂತ. ಯಾವಾಗ? ಮಧ್ಯಾಹ್ನ ಹನ್ನೆರಡು ಗಂಟೆಗೆ. ಅವನು ಇದ್ದ ಪ್ರಕಾರ ಸತ್ಯವನ್ನೇ ಹೇಳಬೇಕು ಅಂತ ಹೇಳಿ ಅವ ಸೂರ್ಯ ಅಂತ ಹೇಳಿದ್ರ ಇವ ಅಲ್ಲ ಅಂತ ವಾದ ಮಾಡ್ತಾನ. ಯಾಕಂದ್ರ ಆ ಪರಿಸ್ಥಿತಿದಾಗ ಅದನವ. ಇಲ್ಲ ಚಂದ್ರ ಅಂತ ಹೇಳಬೇಕು ಅಂತಂತಂದ್ರ ತಿಳಿಯಂಗಿಲ್ಲ ನಂಗಂತೇಳಿ ವಾದ ಮಾಡ್ತಾನ. ಆ ಯೋಗ್ಯತಾ ವ್ಯಕ್ತಿ ಏನು ಇವನ ಹತ್ರ ಹೋಗಿಲ್ಲ, ಇವನೇ ಅವನ ಹತ್ರ ಬಂದಾನ ಕೆಣಕಿ. ಆಗ ಆ ಯೋಗ್ಯತಾವನ್ ವ್ಯಕ್ತಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕಲ್ಲ. ಅವನ್ ಏನ್ ಹೇಳ್ತಾನ ಅಂತಂತಂದ್ರ, ನಾ ಈ ಊರವ ಅಲ್ಲಪ್ಪ, ಅವ ಯಾರನ್ನ ನನಗ್ ಪರಿಚಯ ಇಲ್ಲಪ್ಪ ಅಂತ ಹೇಳ್ದನಂತ. ಅವ್ರ ಊರಾಗಿಲ್ಲೇನು ಅದಾನ, ಆದ್ರೆ ಇವನಿಗೆ ಏನ್ ಹೇಳ್ಬೇಕು ಅಷ್ಟು ಹೇಳಿ ಹೊಂಟವ. ಹಂಗಂದ್ರ ನಿಂಗೆ ಗೊತ್ತಿಲ್ಲೇನು? ಇಲ್ಲ ಗೊತ್ತಿಲ್ಲ. ಹಂಗ ಗೊತ್ತಿಲ್ಲ ಅಂದ್ರೆ ನಡಿ ನಡಿ ಅಂತ ಹೇಳ್ದನಂತ. ಹಿಂಗ ನೀವು ಒಳ್ಳೆ ರೀತಿಯಲ್ಲಿ ನಿಮ್ಮ ದಾರಿ ಸಾಗ್ತಾ ನೀವು ಗುರಿ ಮುಟ್ಟದ ಒಂದ್ ಕಡೆ ಹೋಗ್ತಿರ್ಬೇಕು ಸಂದರ್ಭದಾಗ ಇಂಥ ಜನ ಜೋಲಿ ಹೊಡ್ಕೊಂಡು ಬಹಳ ಜನ ಬರ್ತಾರ ಕುಡ್ಕೊಂಡು. ಆದ್ರೂ ಕೂಡ ಅವ್ರಿಗೆ ತಲೆ ಕೆಡಿಸ್ಕೋಬಾರ್ದು, ಅವ್ರಿಗೆ ಏನ್ ಹೇಳ್ಬೇಕಂತ ಹೇಳಿ ನಾವು ಸುಮ್ಮನೆ ಇರ್ಬೇಕು. ಒಂದ್ ವೇಳೆ ಸುಮ್ಮನಿದ್ದಿಲ್ಲ ಅಂತಂದ್ರೆ ನೀವು ಯೋಗ್ಯತಾವಾನ, ಆತನ ವ್ಯಕ್ತಿ ಬಾಯಿಗೆ ಏನಾದ್ರೂ ಹತ್ತಿದ್ರ ನಿಮ್ ಇರುವಂತಹ ಮರ್ಯಾದೆ ಕೂಡ ಹೋಗ್ತಿರ್ತದ. ಅದೇ ಸಂದರ್ಭದಲ್ಲಿ ಬಹಳಷ್ಟು ಕಡೆ ಇದೇ ತರ ಆಗ್ತಿರ್ತದ. ಎಲ್ಲೋ ಒಂದ್ ಕಡೆ ಯಾರೋ ಒಳ್ಳೆ ಕೆಲಸ ಮಾಡ್ತಿರ್ತಾರೆ, ಏನೋ ಒಂದ್ ಚಲೋ ಕೆಲಸ ಮಾಡ್ತಿರ್ತಾರ, ಒಳ್ಳೆ ಏನಾದ್ರೂ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದ್ರ ಅಲ್ಲೊಬ್ಬ ಜೋಲಿ ಹೊಡೆದ ಬಂದಿರ್ತಾನ, ದೊಡ್ಡ ಕಾರ್ಯಕ್ರಮವನ್ನು ಕೆಡಿಸ್ಬೇಕು ಅಂತ ಹೇಳಿ ಬಹಳಷ್ಟು ಕಡೆ ಆಗ್ತಿರ್ತಾರ. ಯಾಕಂದ್ರ ಅವ್ರಿಗೆ ಏನ್ ಹೇಳ್ಬೇಕು ಅಷ್ಟು ಹೇಳಿ ಕಳಿಸ್ಬೇಕು. ಆ ಕಳಿಸ್ದಾಗ ಮಾತ್ರ ನಮ್ಗ ಕಾರ್ಯಗಳೆಲ್ಲ ಸಿದ್ಧಿ ಆಗ್ತಾವ, ಒಳ್ಳೆ ಒಳ್ಳೆ ಕೆಲ್ಸಗಳಾಗ್ತಿರ್ತಾವ. ಹಾಗಾಗಿ ಬಹಳಷ್ಟು ಕಡೆ ಆಗ್ತಿರ್ತದ. ಹಾಗಾಗಿ ದುಷ್ಟ ವ್ಯಕ್ತಿಗಳಿಂದ ತಪ್ಪಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು. ಆ ದುಷ್ಟ ವ್ಯಕ್ತಿಗಳ ಅವ್ರ ಜೊತೆ ವಾದ ಮಾಡ್ಕೊಂಡು ಹೋಗ್ಬಾರ್ದು. ಯಾವಾಗಲೂ ವಾದ ಮಾಡ್ತಾ ಮಾಡ್ತಾ ಏನಾಗ್ತದ ಅಂತಂತಂದ್ರ ನಮ್ಮ ಒಳ್ಳೆ ಒಳ್ಳೆ ವಿಚಾರಗಳು ಕೂಡ ಇದ ದಮನ ಆಗ್ತಿರ್ತಾವ. ಹಾಗಾಗಿ ಆ ದುಷ್ಟ ವ್ಯಕ್ತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ವಿಚಾರ ಮಾಡ್ತಾ ಹೋಗ್ತಿದ್ರ ನಮ್ಮ ಒಳ್ಳೆ ವಿಚಾರಗಳೇನದಾವಲ್ಲ ಅವು, ಒಳ್ಳೆ ಕೆಲ್ಸಗಳದಾವಲ್ಲ ಅವು ಕಡಿಮೆ ಆಗ್ತಿರ್ತಾವ. ಹಾಗಾಗಿ ಅಂತ ದುಷ್ಟ ವ್ಯಕ್ತಿಗಳು ಏನಾದ್ರು ನಿಮ್ಮ ಹತ್ರ ಬಂದ್ರ ಅವ್ರಿಗೆ ಏನ್ ಹೇಳ್ಬೇಕು ಅಷ್ಟು ಹೇಳಿ ಕಳಿಸಿ ನಮ್ಮ ಒಳ್ಳೆ ಒಳ್ಳೆ ವಿಚಾರಗಳು, ಒಳ್ಳೆ ಒಳ್ಳೆ ಕಾರ್ಯಗಳು, ಒಳ್ಳೆ ಒಳ್ಳೆ ಚಿಂತನೆಗಳು, ಯಾರು ದುಃಖದಲ್ಲಿದ್ದಾರೋ ಅವ್ರಿಗೆ ಕಣ್ಣೀರು ಒರೆಸುವಂತ ಕೆಲಸ ನಾವು ಮಾಡ್ತಾ ಹೋದಾಗ ಮಾತ್ರ ನಮ್ಮ ಬದುಕು ಬಂಗಾರ ಆಗ್ತದ ಅಂತ ಹೇಳ್ತಾ ನಾನು ವಿಡಿಯೋ ಮಾಡ್ತಿದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ.